ಎಲ್ಲ ಆತ್ಮೀಯ ವೀಕ್ಷಕರಿಗೂ Bharatesh mudalagi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಏಪ್ರಿಲ್ ಇಪ್ಪತ್ತೆರಡಕ್ಕೆ ನಿಮ್ಮ ಅಗ್ನಿವೀರ ಎಕ್ಸಾಮ್ ಇರ್ತದ ಶಿಫ್ಟ್ ವೈಸ್. ಆ ಒಂದು ಎಕ್ಸಾಮ್ ಒಳಗೆ ಬರ್ತಕ್ಕಂಥ maths ಕ್ವಶನ್ಗಳು ಯಾವ ರೀತಿ ಇರ್ತಾವ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ನಾವು ಚಾಪ್ಟರ್ ವೈಸ್ ಕ್ಲಾಸ್ನ ಮಾಡ್ತಾ ಇದ್ದೀವಿ. ನಿನ್ನೆ ದಿನ ಒಂದು ಕ್ಲಾಸ್ ಮಾಡಿದ್ದೀವಿ, ಇವತ್ತಿನ ದಿನ ನೆಕ್ಸ್ಟ್ ಕ್ಲಾಸ್ ಮಾಡ್ತಾ ಇದ್ದೀವಿ. ಅತ್ಯಂತ ಶಾರ್ಟ್ ಟೈಮ್ದಾಗ maths ನ ಯಾವ ರೀತಿಯಾಗಿ ರಿವಿಷನ್ ಮಾಡ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋ ಮುಖ್ಯ ಉದ್ದೇಶ. ಸೊ ಇವತ್ತಿನ ದಿನ ನಾವು ಸೆಲೆಕ್ಟ್ ಮಾಡಿರ್ತಕ್ಕಂಥ ಚಾಪ್ಟರು ಅವರೇಜ್. ಯಾವ್ದ್ರಿ ಅವರೇಜ್? ಇದು ಕನ್ನಡದಾಗ ಏನಂತೀವಿ ನಾವು? ಸರಾಸರಿ. ಏನಂತೀವಿ? ಸರಾಸರಿ ಅಂತ ಕರಿತೀವಿ. ಅಗದಿ ಶಾರ್ಟ್ ಆಗಿ ಯಾವ ರೀತಿ ರಿವಿಷನ್ ಮಾಡ್ಬೇಕು ನೋಡ್ರಿ ಸರಾಸರಿ. ಸೊ ಅದೇ ರೀತಿಯಾಗಿ ಫಸ್ಟ್ ಕ್ವಶನ್ ಏನಿದೆ ನೋಡ್ರಿ, ಸರಾಸರಿ ಚಾಪ್ಟರ್ ಮೇಲೆ ಬರ್ತಕ್ಕಂಥ ಮೊದಲನೇ ಕ್ವಶನ್. ಈ ಒಂದು ಸರಾಸರಿ ಚಾಪ್ಟರ್ ಮೇಲೆ ಅವರೇಜ್ ಮೇಲೆ ನಿಮ್ಮ ಎಕ್ಸಾಮ್ದಾಗ ಮಿನಿಮಮ್ ಆಗಿ ಒಂದು ಕ್ವಶನ್ ಅಂತೂ ಕಂಪಲ್ಸರಿ ಇರ್ತದೆ. ಎಷ್ಟ್ರಿ? ಒಂದು ಕ್ವಶನ್ ಅಂತೂ ಕಂಪಲ್ಸರಿ ಇರ್ತದೆ. ಅದಕ್ಕಿಂತ ಹೆಚ್ಚು ಇರೋದಿಲ್ಲ, ಕಡಿಮೆ ಇರೋದಿಲ್ಲ. ನಿಮ್ಮ ಎಕ್ಸಾಮಿನೇಷನ್ ದೃಷ್ಟಿಯಿಂದ ಈ ಒಂದು ಚಾಪ್ಟರ್ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ ಆಗಿರ್ತದೆ. ಸೊ ನಮಗೇನು ಕೇಳಿ, find the average of one two three four five. So average ಅಂದ್ರೆ ಏನ್ರಿ? Average is equal to average is equal to formula ಏನು ಬರ್ತೈತೆ ಅಂದ್ರೆ ಸಮ್ ಡಿವೈಡೆಡ್ ಬೈ ಏನ್ರಿ? Sum divided by total number. Sum divide by total number. ಕನ್ನಡದಾಗ ಏನಂತೀವಿ ಅಂದ್ರೆ ಸರಾಸರಿ is equal to ಏನ್ರಿ? ಸರಾಸರಿ is equal to ಮೊತ್ತ ಡಿವೈಡೆಡ್ ಬೈ ಏನ್ರಿ? ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಮೊತ್ತ ಡಿವೈಡ್ ಬೈ ಒಟ್ಟು ಸಂಖ್ಯೆ. ಮೊತ್ತ ಅಂದರೆ ಏನ್ರಿ? ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಇವೆಲ್ಲನೂ ಕೂಡಿಸ್ಬೇಕು. ಐದು ನಾಲ್ಕು ಎಷ್ಟು? ಒಂಬತ್ತು. ಒಂಬತ್ತು ಒಂದು ಎಷ್ಟು? ಹತ್ತು. ಹತ್ತು ಮೂರು ಹದಿಮೂರು. ಹದಿಮೂರು ಎರಡು ಎಷ್ಟು? ಹದಿನೈದು. ಇದಕ್ಕೆ ನಾವೇನಂತೀವಿ? ಮೊತ್ತ. ಕೊಟ್ಟಂತಹ ಎಲ್ಲ ಸಂಖ್ಯೆಗಳನ್ನು ಕೂಡಿಸ್ಬೇಕು, ಅದಕ್ಕೇನಂತೀವಿ? ಮೊತ್ತ. ಆ ನಂತರ ಒಟ್ಟು ಸಂಖ್ಯೆ ಅಂದರೆ ಎಷ್ಟು ಅದಾವ ಸಂಖ್ಯೆಗಳ? ಒಂದು ಎರಡು ಮೂರು ನಾಲ್ಕು ಐದು. ಒಟ್ಟು ಸಂಖ್ಯೆಗಳು ಎಷ್ಟು? ಐದು. ನೆಕ್ಸ್ಟ್ ಇದನ್ನ ಏನು ಮಾಡಬೇಕಪ್ಪ? ಫರ್ದರ್ ಸಿಂಪ್ಲಿಫಿಕೇಶನ್ ಮಾಡಬೇಕು. ಐದು ಒಂದ್ಲೆ ಐದು, ಮೂರ್ಲೆ ಹದಿನೈದು. ಸೊ ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು? ಮೂರಾಗಿರ್ತದೆ. ಅದೇ ರೀತಿಯಾಗಿ ಇದಕ್ಕೆ ಇನ್ನೊಂದು ಟ್ರಿಕ್ಸ್ ಕೂಡ ಬರ್ತದೆ, ಯಾವ ರೀತಿ ಬಿಡಿಸ್ಬೋದು. ಈ ಕೊಟ್ಟಂತಹ ಎಲ್ಲ ಸಂಖ್ಯೆಗಳು ಕರೆಕ್ಟಾಗಿ ಏರಿಕೆ ಕ್ರಮ ಒಳಗ ಅನುಕ್ರಮವಾಗಿದ್ದು ಅಂದ್ರೆ ಅವಾಗ ಏನು ಮಾಡಬೇಕು? ಇದು ಈ ಕಡೆ ಕ್ಯಾನ್ಸಲ್ಲ, ಇದು ಈ ಕಡೆ ಕ್ಯಾನ್ಸಲ್ಲ, ಇದು ಈ ಕಡೆ ಕ್ಯಾನ್ಸಲ್ಲ, ಇದು ಈ ಕಡೆ ಕ್ಯಾನ್ಸಲ್ಲ, ನಡುವೆ ಏನು ಉಳಿತ್ರಿ? ಮೂರು. ಸೊ ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು? ಮೂರಾಗಿರ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು, ಏನದಪ್ಪ? The Average of the average of twenty eight eight twenty thirty six. Average ಅಂದ್ರೆ ಏನ್ರಿ? ಸರಾಸರಿ. ಸರಾಸರಿ is equal to ಸೂತ್ರ ಏನ? ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಮೊತ್ತ ಎಷ್ಟಾಗ್ತೈತಿ ನೋಡ್ರಿ, ಇಪ್ಪತ್ತೆಂಟು ಪ್ಲಸ್ ಇಪ್ಪತ್ತೆಂಟು, ಇಪ್ಪತ್ತೆಂಟು ಎರಡ್ಲೆ ಎಷ್ಟು ರೀ? ಐವತ್ತಾರು. ಐವತ್ತಾರು ಪ್ಲಸ್ ಮೂವತ್ತಾರು, ಆರು ಪ್ಲಸ್ ಆರು ಎಷ್ಟು ರೀ? ಹನ್ನೆರಡು. ಹನ್ನೆರಡು ಐದು, ಸಾರಿ ಹನ್ನೆರಡು ಆಯಿತು. ಐದು ಮೂರು ಎಂಟು, ಎಂಟು ಒಂದು ಎಷ್ಟು ರೀ? ಒಂಬತ್ತು. ಮೊತ್ತ ಎಷ್ಟು ರೀ? ತೊಂಬತ್ತೆರಡು. ನೆಕ್ಸ್ಟ್ ಒಟ್ಟು ಸಂಖ್ಯೆ ಎಷ್ಟು ಅದಾವ್ರಿ? ನಾಲ್ಕು ಸಂಖ್ಯೆ ಅದಾವ. ನೆಕ್ಸ್ಟ್ ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಎರಡ್ಲೆ ಎಷ್ಟು ರೀ? ಎಂಟು. ಎಷ್ಟು ಉಳೀತು? ಒಂದು ಉಳೀತು. ನಾಲ್ಕು ಮೂರ್ಲೆ ಹನ್ನೆರಡು. ಸೊ ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು? ಇಪ್ಪತ್ತ್ಮೂರು. ಸೊ ಇದ್ರ ಆನ್ಸರ್ ಎಷ್ಟು ರೀ? ಇಪ್ಪತ್ತ್ಮೂರು. ನಮಗೇನು ಕಂಡು ಅಂದರು? ಸರಾಸರಿ. ಸರಾಸರಿ is equal to ಸೂತ್ರ ಏನ್ರಿ? ಮೊತ್ತ. ಮೊತ್ತ ಅಂದ್ರೆ ಏನು ಮಾಡಬೇಕು? ಕೊಟ್ಟಂತಹ ಎಲ್ಲ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಇಪ್ಪತ್ತೆಂಟು, ಎಂಟು, ಇಪ್ಪತ್ತು, ಮೂವತ್ತಾರು ಎಲ್ಲಾನು ಕೂಡಿಸಿದಾಗ ಆನ್ಸರ್ ಎಷ್ಟು ಬರ್ತೈತಿ? ತೊಂಬತ್ತೆರಡು. ಎಷ್ಟು ಸಂಖ್ಯೆಗಳದಾವ್ರಿ? ನಾಲ್ಕು ಸಂಖ್ಯೆ ಅದಾವು. ನಾಲ್ಕು ಸಂಖ್ಯೆಯಿಂದ ಭಾಗಿಸಿದಾಗ ಆನ್ಸರ್ ಎಷ್ಟು ಬರ್ತದ್ರಿ? ಇಪ್ಪತ್ತ್ಮೂರು. ಎಷ್ಟು ಬರ್ತದ? ಇಪ್ಪತ್ತ್ಮೂರು. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ನೆಕ್ಸ್ಟ್ ಕ್ವಶನ್ ಏನದ ನೋಡ್ರಿ, the average height of four girls. ನಾಲ್ಕು ಜನ ಹುಡುಗಿಯರ ಎತ್ತರ ಎಷ್ಟೈತ್ರಿ? ಒಂದೂರ ಅರವತ್ತೆರಡು ಸೆಂಟಿಮೀಟರ್, ಒಂದೂರ ನಲವತ್ತು ಸೆಂಟಿಮೀಟರ್, ಒಂದೂರ ಐವತ್ತೆಂಟು ಸೆಂಟಿಮೀಟರ್, ಒಂದೂರ ಅರವತ್ತು ಸೆಂಟಿಮೀಟರ್. ನಮಗೇನು ಮಾಡ್ಬೇಕು ಈಗ? ಸರಾಸರಿ is equal to ಏನ್ರಿ ಫಾರ್ಮುಲಾ? ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಮೊತ್ತ ಅಂದ್ರೆ ನಾವೇನು ಮಾಡ್ಬೇಕ್ರಿ? ಇವನ್ನೆಲ್ಲ ಕೂಡಿಸ್ಬೇಕು. ಒಂದೂರ ಅರವತ್ತೆರಡು, ಒಂದೂರ ನಲ್ವತ್ತು, ಒಂದೂರ ಐವತ್ತೆಂಟು, ಒಂದೂರ ಅರವತ್ತು ಇವನ್ನೆಲ್ಲನೂ ಕೂಡಿಸಿದಾಗ ನಮಗೇನು ಸಿಗ್ತದ? ಮೊತ್ತ ಸಿಗ್ತದ. ನೆಕ್ಸ್ಟ್ ಎಷ್ಟು ಸಂಖ್ಯೆ ಅದಾವ್ರಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು. ಎಷ್ಟರಿಂದ ಭಾಗಿಸ್ಬೇಕು? ನಾಲ್ಕರಿಂದ ಭಾಗಿಸಿ ನೆಕ್ಸ್ಟ್ ಸಿಂಪ್ಲಿಫಿಕೇಶನ್ ಮಾಡಿದಾಗ ನಮ್ಮ ಆನ್ಸರ್ ಬರ್ತದ. ಏನು ಬರ್ತದ್ರಿ? ಆನ್ಸರ್ ಬರ್ತದ. ಅದಕ್ಕೆ ನಾವೇನಂತೀವಿ? ಸರಾಸರಿ ಅಂತೀವಿ. ಇದನ್ನ ಇಷ್ಟು ನೀವು ಸಿಂಪ್ಲಿಫಿಕೇಶನ್ ಮಾಡಿ ಆನ್ಸರನ್ನ ಮಿಸ್ ಮಾಡಲ್ಲ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ಬೇಕು. ನಿಮಗೆ ಈ ಲೆಕ್ಕ ತಿಳಿದಿತ್ತು, ಕರೆಕ್ಟಾಗಿ ನೀವೆಲ್ಲರಿಗೂ ಬಿಡ್ಸಕ್ಕೆ ಬಂದಿತ್ತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಒಂದ್ಸಲ ಜೈ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಏನಿದೆ? The average of three number, the average of three number is twelve. The average of three number is twelve. Then find the sum of numbers. Then find the sum of numbers. Sum of numbers ಅಂದ್ರೆ ಏನ? ಏನ್ ಕಂಡಿಡಿ ಅಂದ ನಮಗ ಸಮ್ ಕಂಡಿಡಿ ಅಂದಾನು. ಸಮ್ ಅಂದ್ರೆ ಏನ್ರಿ? ಮೊತ್ತ. ಸಮ್ ಅಂದ್ರೆ ಏನ್ರಿ? ಮೊತ್ತ. ಸೊ ನಮ್ಗೆ ಇಷ್ಟೊತ್ತನ ಸರಾಸರಿ ಕಂಡು ಹಿಡಿತಿದ್ವಿ. ಸರಾಸರಿ is equal to ಏನ್ರಿ? ಸರಾಸರಿ is equal to ಮೊತ್ತ ಡಿವೈಡೆಡ್ ಬೈ ಏನ್ರಿ? ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಮೊತ್ತ ಡಿವೈಡ್ ಬೈ ಒಟ್ಟು ಸಂಖ್ಯೆ. ನಾವೇನು ಕಂಡುಹಿಡಿಬೇಕಾಗ್ತಿತ್ತು ಇವಾಗ? ಮೊತ್ತವನ್ನ ಕಂಡುಹಿಡಿಬೇಕು. ಮೊತ್ತವನ್ನ ಕಂಡುಹಿಡಿತಕ್ಕಂಥ ಸೂತ್ರ ರೆಡಿ ಮಾಡ್ಕೋಬೇಕಾಗಿತ್ತಂದ್ರೆ ಇಲ್ಲಿ ಏನಿರ್ಬೇಕ್ರಿ? ಮೊತ್ತ ಅಷ್ಟೇ ಇರ್ಬೇಕು. ಏನಿರಬೇಕು? ಮೊತ್ತ ಅಷ್ಟೇ ಇರಬೇಕು. ಈ ಕಡೆ ಏನದ? ಸರಾಸರಿ ಅದ. ಏನದ ರೀ? ಸರಾಸರಿ. ಇದು ಒಟ್ಟು ಸಂಖ್ಯೆ ಅನ್ನೋದು ಏನದ? ಭಾಗಾಕಾರದ. ಈ ಕಡೆ ಬಂದ್ರೆ ಏನಾಗ್ತದ ರೀ? ಗುಣಾಕಾರ. ಏನಾಗ್ತದ? ಗುಣಾಕಾರ. ಮೊತ್ತ ಅಂದ್ರೆ ಇಂಗ್ಲೀಷ್ ಒಳಗೆ ಏನಂತೀವಿ? ಸಮ್. ಏನಂತೀವಿ? ಸಮ್. ಸರಾಸರಿ ಅಂದ್ರೆ ಇಂಗ್ಲೀಷ್ ಒಳಗೆ ಏನಂತೀವಿ? ಅವರೇಜ್. ಒಟ್ಟು ಸಂಖ್ಯೆ ಅನ್ನೋದಕ್ಕೆ ಇಂಗ್ಲೀಷ್ ಒಳಗೆ ಏನಂತೀವಿ? Total number. ಏನಂತೀವಿ? Total number. ನಮಗೆ ಏನು ಕಂಡು ಅಂದಾರೆ? Sum. So sum is equal to formula ಏನಾಗ್ತದ? Sum is equal to average into total number. Sum is equal to average into total number. The average of three number. ಎಷ್ಟು ನಂಬರ್ ಅದಾವ್ರಿ? Three number. Average ಎಷ್ಟು ಅದ ರೀ? ಹನ್ನೆರಡು. ಸಮ್ ಎಷ್ಟಾಗ್ತದೆ ರೀ? ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರ್ಲೆ ಮೂವತ್ತಾರು. ಏನು ಕೇಳಿದಾರು ಅದಕ್ಕೆ ಆ ಫಾರ್ಮುಲಾ ಹಚ್ಚಿ ಟ್ರೈ ಮಾಡ್ಕೋಬೇಕು. Sum is equal to average into total number. Next question ನೋಡೋಣ. ಸೇಮ್ ಏನು ಕೇಳಿರಿ ಇಲ್ಲಿ? ಟೋಟಲ್ ಕೇಳಿದ್ರ. ಟೋಟಲ್ ಅಂದ್ರೆ ನಾವೇನು ತಿಳ್ಕೊಬೇಕು? ಸಮ್ ಅಂತ ತಿಳ್ಕೊಬೇಕು. ಸಮ್ ಅಂದ್ರೆ ಕನ್ನಡದಾಗ ಏನ್ರಿ? ಮೊತ್ತ. ಸಮ್ ಅಂದ್ರೆ ಏನ್ರಿ? ಮೊತ್ತ. ಮೊತ್ತ is equal to ಸೂತ್ರ ಏನು ಬರ್ತದ? ಸರಾಸರಿ ಇಂಟು ಒಟ್ಟು ಸಂಖ್ಯೆ. ಸರಾಸರಿ ಇಂಟು ಒಟ್ಟು ಸಂಖ್ಯೆ. The average weight of forty five students. Forty five students ಅಂದ್ರೆ ಏನ್ರಿ? ಆ ಕ್ಲಾಸ್ ಒಳಗೆ ಇರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳು ಎಷ್ಟ್ರಿ? ನಲವತ್ತೈದು. ಇನ್ನು class is twenty eight K G. ಸರಾಸರಿ ಎಷ್ಟದ ರೀ? ಇಪ್ಪತ್ತೆಂಟು ಕೆ ಜಿ. ಸೊ ನೀವೇನು ಮಾಡ್ಬೇಕೀಗ? ಇಪ್ಪತ್ತೆಂಟು ಇಂಟು ನಲವತ್ತೈದು ಮಾಡಿದಾಗ ನಿಮ್ಮ ಆನ್ಸರ್ ಬರ್ತದ. ನೀವೆಲ್ಲರೂ ಅದನ್ನು ಸಿಂಪ್ಲಿಫಿಕೇಶನ್ ಮಾಡಿ ಕಮೆಂಟ್ ಒಳಗೆ ಆನ್ಸರ್ನ ತಿಳಿಸ್ಬೇಕು. ನೆಕ್ಸ್ಟ್ ಕ್ವಶನ್ ಕೂಡ ಸೇಮ್ ಅದ. ಸೊ ಸೇಮ್ ಅದ. ಆನ್ಸರ್ನ ಬಿಡಿಸಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿ ಒಂದ್ಸಲ ಜೈ ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. The average of average of some number is eight and their sum is three sixty. Then find the total number. Then find the total number. Total number ಅಂದ್ರೆ ಏನ್ರಿ? ಸಮ್. ಸಮ್ ಅಂದ್ರೆ ಏನ್ರಿ? ಮೊತ್ತ. ನಾವೇನ್ ಮಾಡ್ಬೇಕೀಗ? ಸೇಮ್ ಫಾರ್ಮುಲಾ ಹಚ್ಬೇಕು. ಸಮ್ is equal to ಏನ್ ಬರ್ತದೆ formula? Average into total number. Average into total number. Average ಅಂದ್ರೆ ಎಷ್ಟೈತಿ ನೋಡ್ರಿ, ನಿಮ್ಗೆ ಗುರ್ತಾಗ್ತದ. ಸಿಂಪ್ಲಿಫಿಕೇಶನ್ ಮಾಡಬೇಕು. ಏನು ಬರ್ತದೆ ನೆಕ್ಸ್ಟ್ ಕ್ವಶನ್? ಹಾಂ, The average cost of certain books is, the average cost of certain books is two forty, two forty, and the total cost of all the books is nine thousand six hundred. Then find the number of books. Then find the number of books. Then find the number of books. Number of books ಅಂದ್ರೆ ಏನ್ ಕಂಡಿಬೇಕಪ್ಪ ನಾವಿಲ್ಲಿ? ಟೋಟಲ್ ನಂಬರ್. ಏನ್ ಕಂಡಿಬೇಕ್ರಿ? Total number. ಹಿಂಗಂದ್ರೆ ಏನ್ರಿ? ಒಟ್ಟು ಸಂಖ್ಯೆ. ಏನ್ ಕಂಡ್ಕೋಬೇಕು? ಒಟ್ಟು ಸಂಖ್ಯೆ. ಒಟ್ಟು ಸಂಖ್ಯೆ is equal to formula ಏನ್ ಬರ್ತೈತಿ ನೋಡ್ರಿ. ಹ್ಮ್ ನಾವೀಗ ಫಾರ್ಮುಲಾ ರೆಡಿ ಮಾಡ್ಕೊಂಡ ಸರಾಸರಿ is equal to ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಇಂಗ್ಲೀಷ್ ಒಳಗೆ ಏನಂತೀವಿ? Average is equal to sum divided by total number formula ಬರ್ತೈತಿ. ಸೊ ನಮ್ಗೆ ಈಗ ಏನು ಬೇಕಾಗೈತಿ? ಟೋಟಲ್ ನಂಬರ್ ಬೇಕಾಗೈತಿ. Total number is equal to sum divided by sum divide by average. ಏನ್ರಿ? Sum divide by average formula ನೆನಪಿಟ್ಕೋರಿ. Total number is equal to ಏನ್ರಿ? Total number is equal to sum divided by average. ಎಷ್ಟದ ರೀ ಸಮ್? ಒಂಬತ್ತೊಂಬ ಒಂಬತ್ತು ಸಾವಿರದ ಆರುನೂರು. ಎವರೇಜ್ ಎಷ್ಟದ ರೀ? ಎರಡು ನೂರ ನಲ್ವತ್ತು. ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಎರಡು ಒಂದ್ಲೆ ಎರಡು ಎರಡ್ಲೆ ಎರಡು ನಾಲ್ಕಲೆ ಎಂಟು ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು, ಜೀರೋ ಜೀರೋ. ನೆಕ್ಸ್ಟ್ ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರು ಮೂವತ್ತಾರು, ಹನ್ನೆರಡು ನಾಲ್ಕು ನಲ್ವತ್ತೆಂಟು, ಜೀರೋಕ್ಕೆ ಜೀರೋ. ಎಷ್ಟು ಬುಕ್ ರೀ? ನಲ್ವತ್ತು ಬುಕ್. ಎಷ್ಟದ ಬುಕ್? ನಲ್ವತ್ತು ಬುಕ್ಸ್ ಅದಾವ. ನೆಕ್ಸ್ಟ್ ಕ್ವಶನ್ ಇದೇನಿದೆ ನೋಡ್ರಿ, ಇಂಪಾರ್ಟೆಂಟ್. ವ್ಯಾಲ್ಯೂ ಆಫ್ ಎಕ್ಸ್ ಕೇಳ್ಯಾರ. ಏನು ಕೇಳ್ಯಾರ್ರಿ? Value of X. The average of twenty five, forty, thirty, twenty and X is fifty and X is fifty. Then find the value of X. ಏನದ ನೋಡ್ರಿ ಕ್ವಶನ್. ಫಸ್ಟ್ ಇಪ್ಪತ್ತೈದು, ನಲ್ವತ್ತು, ಮೂವತ್ತು, ಇಪ್ಪತ್ತು, ಎಕ್ಸ್. ಹ್ಞೂ ತಮ್ಮ ಇಲ್ಲಿ ನೋಡ್ರಿ, ಇಪ್ಪತ್ತೈದು, ನಲ್ವತ್ತು, ಮೂವತ್ತು, ಇಪ್ಪತ್ತು ಮತ್ತು ಎಕ್ಸ್. ಎಲ್ಲ ಎಕ್ಸ್ ಜಾಗದಾಗ ಒಂದು ಯಾವುದೋ ಸಂಖ್ಯೆ ಐತಿ. ಆ ಎಲ್ಲ ಸಂಖ್ಯೆಗಳನ್ನ ಕೂಡಿಸಿ ಒಂದು, ಎರಡು, ಮೂರು, ನಾಲ್ಕು, ಐದು, ಐದರಿಂದ ಭಾಗಿಸಿದಾಗ ಆನ್ಸರ್ ಎಷ್ಟು ಬರ್ತೈತಿ? ಐವತ್ತು. ಹಾಂ, ಅಂದರೆ ಎವರೇಜ್ ಎಷ್ಟಾತ್ರಿ? ಐವತ್ತು. ತಮ್ಮ ನೋಡ್ರಿ ಇಲ್ಲಿ ಇಪ್ಪತ್ತೈದು, ನಲ್ವತ್ತು, ಮೂವತ್ತು, ಇಪ್ಪತ್ತು ಮತ್ತು ಎಕ್ಸ್ ಅನ್ನ ಕೂಡಿಸಿ ಐದರಿಂದ ಭಾಗಿಸಿದಾಗ ಸರಾಸರಿ ಎಷ್ಟು ಬಂದ್ರಿ? ಐವತ್ತು. ಸರಾಸರಿ ಎಷ್ಟು ಬಂದ್ರಿ? ಐವತ್ತು. ಹಾಗಾದ್ರೆ ಎಕ್ಸ್ ನ ಬೆಲೆ ಎಷ್ಟು ಅಂತ ಕೇಳ್ಯಾರ ಅವ್ರು. ಹಾಗಾದ್ರೆ ಎಕ್ಸ್ ನ ಬೆಲೆ ಎಷ್ಟು ಅಂತ ಕೇಳ್ಯಾರ. ಸೊ ಈಗ ಒಂದು ನಾನು ಟ್ರಿಕ್ಸ್ ಹೇಳ್ತೇನೆ ನೋಡ್ರಿ. ಎಷ್ಟು ಸರಾಸರಿ ಎಷ್ಟೈತಿ? ಐವತ್ತು. ಎಕ್ಸ್ಗೆ ಐವತ್ತು ಆಗ್ಬೇಕಾದ್ರೆ ಎಷ್ಟು ಕೂಡಿಸ್ಬೇಕ್ರಿ?
ಐವತ್ತು ಕೂಡಿಸ್ಬೇಕು. ಇಪ್ಪತ್ತಿದ್ದಿದ್ದು ಐವತ್ತಾಗ್ಬೇಕಾರೆ ಎಷ್ಟು ಕೂಡಿಸ್ಬೇಕ್ರಿ? ಮೂವತ್ತು ಕೂಡಿಸ್ಬೇಕು. ಮೂವತ್ತಿದ್ದಿದ್ದು ಐವತ್ತಾಗ್ಬೇಕಾರೆ ಎಷ್ಟು ಕೂಡಿಸ್ಬೇಕ್ರಿ? ಇಪ್ಪತ್ತು ಕೂಡಿಸ್ಬೇಕು. ನಲ್ವತ್ತಿದ್ದಿದ್ದು ಐವತ್ತಾಗ್ಬೇಕಾರೆ ಎಷ್ಟು ಕೂಡಿಸ್ಬೇಕ್ರಿ? ಹತ್ತು. ಇಪ್ಪತ್ತೈದು ಇದ್ದಿದ್ದು ಐವತ್ತಾಗ್ಬೇಕಾರೆ ಎಷ್ಟು ಕೂಡಿಸ್ಬೇಕ್ರಿ? ಇದಕ್ಕೂ ಕೂಡ ಇಪ್ಪತ್ತೈದು ಕೂಡಿಸ್ಬೇಕು. ಓಕೆ, ಈಗ ನಮಗೆ ಎಕ್ಸ್ನ ಬೆಲೆ ಬೇಕಾಗೈತಿ. ಐವತ್ತು ಮೂವತ್ತು ಎಷ್ಟು? ಎಂಬತ್ತು. ಎಂಬತ್ತು ಇಪ್ಪತ್ತು ನೂರು, ನೂರ ಹತ್ತು, ನೂರ ಮೂವತ್ತೈದು. ನೂರ ಮೂವತ್ತೈದು ಅನ್ನೋದು ಏನಾಗಿರ್ತದೆ ರೀ? ಎಕ್ಸ್ನ ಬೆಲೆ. ನೂರ ಮೂವತ್ತೈದು ಅನ್ನೋದು ಏನಾಗಿರ್ತದೆ ರೀ? ಎಕ್ಸ್ನ ಬೆಲೆ. ನೆಕ್ಸ್ಟ್ ಒಂದು ಕ್ವಶನ್ ಸೇಮ್ ಇದೇ ರೀತಿ ಇರ್ತದೆ ನೋಡ್ರಿ. ಇಲ್ಲೇನದ? ಹನ್ನೆರಡು ಎಷ್ಟು ರೀ? ಹನ್ನೆರಡು ಇಪ್ಪತ್ನಾಲ್ಕು, ನೆಕ್ಸ್ಟ್ ನಲ್ವತ್ತು, ನೆಕ್ಸ್ಟ್ ಏನದ? ಎಕ್ಸ್. ಎಲ್ಲ ಸಂಖ್ಯೆಗಳ ಸರಾಸರಿ ಎಷ್ಟದ ರೀ? ಮೂವತ್ತಾರು. ಹಾಗಾದ್ರೆ ವ್ಯಾಲ್ಯೂ ಆಫ್ ಎಕ್ಸ್ ಕೇಳ್ಯಾರ. ಈ ಎಕ್ಸ್ಕ್ಕೆ ಎಷ್ಟು ಕೂಡಿಸ್ರೆ ಮೂವತ್ತಾರು ಆಕೈತ್ರಿ? ಮೂವತ್ತಾರು ಕೂಡಿಸ್ಬೇಕು. ಇದು ನಲ್ವತ್ತು ಅನ್ನೋದು ಮೂವತ್ತಾರಕ್ಕಿಂತ ಎಷ್ಟು ಹೆಚ್ಚದ ರೀ? ನಾಲ್ಕು ಹೆಚ್ಚದ. ಇದ್ರ ಮೈನಸ್ ಎಷ್ಟು ಮಾಡ್ಬೇಕ್ರಿ? ನಾಲ್ಕು ಮಾಡಬೇಕು. ಇಪ್ಪತ್ನಾಲ್ಕಕ್ಕೆ ಏನು ಮಾಡ್ಬೇಕ್ರಿ? ಪ್ಲಸ್ ಹನ್ನೆರಡು ಮಾಡಬೇಕು. ಇದಕ್ಕೂ ಕೂಡ ಎಷ್ಟು ಮಾಡ್ಬೇಕ್ರಿ? ಪ್ಲಸ್ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಹನ್ನೆರಡು ಮೈನಸ್ ನಾಲ್ಕು ಮೂವತ್ತಾರು. ಸೊ ನೋಡ್ರಿ, ಇಪ್ಪತ್ನಾಲ್ಕು ಪ್ಲಸ್ ಹನ್ನೆರಡು ಎಷ್ಟು ರೀ? ಮೂವತ್ತಾರು. ಮೂವತ್ತಾರು ಪ್ಲಸ್ ಮೂವತ್ತಾರು ಎಷ್ಟು ರೀ? ಎಪ್ಪತ್ತೆರಡು. ಈ ಮೈನಸ್ ನಾಲ್ಕು ಐತಿ, ಈ ಮೈನಸ್ ನಾಲ್ಕನ್ನ ಮೈನಸ್ ಮಾಡ್ರಿ ಎಷ್ಟು ಆಗ್ತದ್ರಿ ಆನ್ಸರು? ಅರವತ್ತೆಂಟು. ಎಕ್ಸ್ನ ಬೆಲೆ ಎಷ್ಟು ರೀ? ಅರವತ್ತೆಂಟು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸೊ ಇದು ತ್ರೀ ಬರಬಾರ್ದು. Twenty one. The average of three number is twenty one. Average of three number is twenty one. If two numbers are fifteen and eighteen, fifteen and eighteen, then find the third number. Average of three numbers. ಎಷ್ಟು ಸಂಖ್ಯೆಗಳದಾವ್ರಿ? ಮೂರು ಸಂಖ್ಯೆಗಳದಾವ. ಎಷ್ಟದಾವು? ಮೂರು ಸಂಖ್ಯೆಗಳದಾವ. ಎಷ್ಟದಾವು? ಮೂರು ಸಂಖ್ಯೆ ಅದಾವು. ಈ ಮೂರು ಸಂಖ್ಯೆಗಳ ಸರಾಸರಿ ಎಷ್ಟದ ರೀ? ಈ ಮೂರು ಸಂಖ್ಯೆಗಳದ ಸರಾಸರಿ ಎಷ್ಟದ ರೀ? ಇಪ್ಪತ್ತೊಂದು. ಎಷ್ಟದ ರೀ? ಇಪ್ಪತ್ತೊಂದು. ಈ ಮೂರು ಸಂಖ್ಯೆಗಳ ಸರಾಸರಿ ಎಷ್ಟದ ರೀ? ಇಪ್ಪತ್ತೊಂದು. ಈ ಮೂರು ಸಂಖ್ಯೆ ಒಳಗ ಮೊದಲನೇ ಸಂಖ್ಯೆ ಹದಿನೈದು ಅದ, ಎರಡನೇ ಸಂಖ್ಯೆ ಎಷ್ಟದ ರೀ? ಹದಿನೆಂಟು. ಮೊದಲನೇ ಸಂಖ್ಯೆ ಹದಿನೈದು, ಎರಡನೇ ಸಂಖ್ಯೆ ಹದಿನೆಂಟು, ಮೂರನೇ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕು, ಅದು ಗುರುತಿಲ್ಲ. ಏನ್ ಬರೀನ್ರಿ? ಎಕ್ಸ್. ಹಾಗಾದ್ರೆ ಎಕ್ಸ್ಗೆ ಎಷ್ಟು ಕೂಡಿಸ್ಬೇಕ್ರಿ? ಇಪ್ಪತ್ತೊಂದು ಆಗ್ಬೇಕಾದ್ರೆ ಇಪ್ಪತ್ತೊಂದು ಕೂಡಿಸ್ಬೇಕು. ಹದಿನೆಂಟಕ್ಕೆ ಎಷ್ಟು ಕೂಡಿಸ್ಬೇಕ್ರಿ? ಮೂರು ಕೂಡಿಸ್ಬೇಕು. ಹದಿನೈದಕ್ಕೆ ಎಷ್ಟು ಕೂಡಿಸ್ಬೇಕ್ರಿ? ಇಪ್ಪತ್ತೊಂದು ಆಗ್ಬೇಕಾದ್ರೆ ಆರು ಕೂಡಿಸ್ಬೇಕು. ಎಷ್ಟು ಕೂಡಿಸ್ಬೇಕ್ರಿ? ಆರು. ಸೊ ಇವೆಲ್ಲ ಕೂಡಿಸ್ರಿ. ಆರು ಪ್ಲಸ್ ಮೂರು ಒಂಬತ್ತು ಪ್ಲಸ್ ಇಪ್ಪತ್ತೊಂದು ಎಷ್ಟಾತ್ರಿ? ಮೂವತ್ತು. ಮೂವತ್ತು ಅನ್ನೋದು ಏನಾಗಿರ್ತದ? ಮೂರನೇ ಸಂಖ್ಯೆ. ಏನಾಗಿರ್ತದ ರೀ? ಮೂರನೇ ಸಂಖ್ಯೆ ಆಗಿರ್ತದ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. The average of twenty number, the average of twenty number is thirty five. ಏನ್ರಿ ಇಪ್ಪತ್ತು ಸಂಖ್ಯೆ ಅದಾವ್ರಿ. ಎಷ್ಟು ಅದಾವು? ಇಪ್ಪತ್ತು ಸಂಖ್ಯೆ. ಎಷ್ಟು ಸಂಖ್ಯೆಗಳ್ರಿ? ಇಪ್ಪತ್ತು ಸಂಖ್ಯೆ. ಎಷ್ಟು ಅದಾವು? ಇಪ್ಪತ್ತು ಸಂಖ್ಯೆಗಳದಾವ. ಎಷ್ಟು ಅದಾವ್ರಿ? ಇಪ್ಪತ್ತು ಸಂಖ್ಯೆ.
The average of twenty number is thirty five. ಇಪ್ಪತ್ತು ಸಂಖ್ಯೆಗಳ ಸರಾಸರಿ ಎಷ್ಟದ ರೀ? ಮೂವತ್ತೈದು. ನೆಕ್ಸ್ಟ್ ಏನು ಮಾಡತ್ತಾನು? Added added to each number added to each number ಏನು ಮಾಡತ್ತಾನ ಅಂದ್ರೆ ಎಲ್ಲ ಸಂಖ್ಯೆಗಳಿಗೂ ಪ್ಲಸ್ ಟು ಮಾಡತ್ತಾನ ರೀ. ಏನು ಮಾಡತ್ತಾನು? ಪ್ಲಸ್ ಟು. ಎಲ್ಲ ಸಂಖ್ಯೆಗಳಿಗೂ ಪ್ಲಸ್ ಟು ಮಾಡಿದಂದ್ರೆ ಅವಾಗ ಏನಾಗ್ತದ? ಸರಾಸರಿನೂ ಕೂಡ ಎಷ್ಟು ಹೆಚ್ಚಾಗ್ತದೆ? ಎರಡು ಹೆಚ್ಚಾಗ್ತದ. ನಾವು ಸಿಂಪಲ್ ಆಗಿ ಏನು ಮಾಡ್ಬೇಕಂದ್ರೆ ಈ ಒಂದು ಸಂಖ್ಯೆಗೆ ಎರಡನ್ನ ಹೆಚ್ಚು ಮಾಡಬೇಕು. ಅವಾಗ ಏನಾಗ್ತದ ರೀ? ಮೂವತ್ತೇಳು. ಏನಾಗ್ತದ? ಮೂವತ್ತೇಳು. ಅವ ಆ್ಯಡ್ ಮಾಡಿದಂದ್ರೆ ನಾವು ಕೂಡ ಆ ಒಂದು ಸಂಖ್ಯೆನ ಆ್ಯಡ್ ಮಾಡಬೇಕು. ಅವ ಸಬ್ಸ್ಟ್ರಾಕ್ಟ್ ಮಾಡಿದಂದ್ರೆ ನಾವು ಕೂಡ ಸಬ್ಸ್ಟ್ರಾಕ್ಟ್ ಮಾಡಬೇಕು. ಸಬ್ಸ್ಟ್ರಾಕ್ಟ್ ಅಂದ್ರೆ ಮೈನಸ್. ಅವ ಮಲ್ಟಿಪ್ಲೈ ಮಾಡಿದ, ಅವ ಗುಣಾಕಾರ ಮಾಡಿದಂದ್ರೆ ಪ್ರತಿಯೊಂದು ಸಂಖ್ಯೆಗೂ ಪ್ರತಿಯೊಂದು ಸಂಖ್ಯೆಗೂ ಕೂಡಿಸ್ತಂದ್ರೆ ಇಲ್ಲೂ ಕೂಡಿಸ್ಬೇಕು. ಪ್ರತಿಯೊಂದು ಸಂಖ್ಯೆಗೂ ಮೈನಸ್ ಮಾಡ್ರೆ ಇಲ್ಲೂ ಮೈನಸ್ ಮಾಡಬೇಕು. ಪ್ರತಿಯೊಂದು ಸಂಖ್ಯೆಗೆ ಗುಣಾಕಾರ ಮಾಡ್ರೆ ಇಲ್ಲೂ ಕೂಡ ಏನು ಮಾಡಬೇಕು? ಗುಣಾಕಾರವನ್ನ ಮಾಡಬೇಕು. ನೆನಪಿಟ್ಕೋರಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಯಾಟರ್ನ್. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದ ರೀ question? The average of thirty number is fifty seven. The average of thirty number is fifty seven. Three is subtracted. Three is subtract ಮಾಡ್ಯಾನ ಅಂದ್ರೆ ನಾವು ಕೂಡ ಐವತ್ತೇಳರ ಏನು ಮಾಡ್ಬೇಕ್ರಿ? ಮೂರು ಮೈನಸ್ ಮಾಡಬೇಕು. ಮೂರು ಮೈನಸ್ ಮಾಡ್ರೆ ಎಷ್ಟಾಗ್ತದ್ರಿ? ಐವತ್ನಾಲ್ಕು. ಎಷ್ಟಾಗ್ತದ? ಐವತ್ನಾಲ್ಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಏನು ಮಾಡಿದನ್ರಿ ಇಲ್ಲಿ? The average of twenty eight number is one twenty five. Twenty eight number is one twenty five. If each number is multiply, ಏನು ಮಾಡ್ಯಾನ್ರಿ? ಮಲ್ಟಿಪ್ಲೈ ಮಾಡ್ಯಾನ. ನಾವು ಕೂಡ ಮಲ್ಟಿಪ್ಲೈ ಮಾಡೋಣ. ಒಂದೂರ ಇಪ್ಪತ್ತೈದು ಇಂಟು ಎರಡು. ಸೊ ಆನ್ಸರ್ ನಿಮಗಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏನದ? ಅಗದಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಈ ಒಂದು ಏರಿಯಾದಾಗ ನೀವು ಸಾಕಷ್ಟು ಬಾರಿ ಕ್ವಶನ್ಗಳನ್ನ ಕೇಳಿದಾರೆ, ಮಿಸ್ ಮಾಡಬೇಡ್ರಿ. ಕರೆಕ್ಟಾಗಿ ಈ ಒಂದು ಕ್ವಶನ್ ಬಿಡಿಸೋತನ ಲಾಸ್ಟ್ ತನ ನೋಡ್ರಿ. The average age of six members in a family is twenty years. The average age of six members in a family is twenty years. ಒಂದು ಕುಟುಂಬದ ಆರು ಜನ ಸದಸ್ಯರ ಸರಾಸರಿ ವಯಸ್ಸು ಎಷ್ಟ್ರಿ? ಇಪ್ಪತ್ತು. ಒಂದು ಕುಟುಂಬದಾಗ ಎಷ್ಟು ಜನ ಅದಾರಿ? ಆರು ಜನ ಅದಾರ. ಇವರೊಂದು ಸರಾಸರಿ ವಯಸ್ಸು ಎಷ್ಟ್ರಿ? ಇಪ್ಪತ್ತು. ಹಾಗಾದ್ರೆ ಆ ಒಂದು ಕುಟುಂಬದ ಒಟ್ಟು ವಯಸ್ಸು ಎಷ್ಟ್ರಿ? ಒಂದೂರ ಇಪ್ಪತ್ತು. ಒಂದು ಕುಟುಂಬದಾಗ ಎಷ್ಟು ಜನ ಅದಾರ್ರಿ? ಆರು ಜನ ಅದಾರು. ಆರು ಜನರ ಸರಾಸರಿ ವಯಸ್ಸು ಎಷ್ಟ? ಇಪ್ಪತ್ತ. ಹಾಗಾದ್ರೆ ಆರು ಜನರ ಸಪ್ರೇಟ್ ಸಪ್ರೇಟ್ ಆಗಿ ನಾವು ಕೂಡಿಸ್ತು ಅಂದ್ರೆ ಅವ್ರ ಸರಾಸರಿ ವಯಸ್ಸು ಎಷ್ಟಾಗ್ತದ್ರಿ? ಒಂದೂರ ಇಪ್ಪತ್ತು. ಎಷ್ಟಾಗ್ತದ್ರಿ? ಒಂದೂರ ಇಪ್ಪತ್ತು. Next, if the grandfather included. Included ಅಂದ್ರೆ ಏನ್ರಿ ಅರ್ಥ? ಬಂದು ಸೇರಿದರೆ. ಯಾರು? ಗ್ರ್ಯಾಂಡ್ ಫಾದರ್. ಗ್ರ್ಯಾಂಡ್ ಫಾದರ್ ಅಂದ್ರೆ ಯಾರ್ರಿ? ಅಜ್ಜ. ಅಜ್ಜನನ್ನು ಬಂದು ಸೇರಿದಂದ್ರ then their average age, ಇನ್ಕ್ರೀಸಸ್. ಇನ್ಕ್ರೀಸಸ್ ಅಂದ್ರೆ ಏನ್ರಿ? ಹೆಚ್ಚಾಗೋದು. By eight years. ಮೊದಲು ಆರು ಜನ ಇದ್ರು, ಅಜ್ಜ ಬಂದ ಎಷ್ಟು ಜನ ಆದ್ರಿ? ಏಳು ಜನ ಆದ್ರು. ಅವಾಗ ಸರಾಸರಿ ಎಷ್ಟಿತ್ರಿ? ಇಪ್ಪತ್ತಿತ್ತು. ಅಜ್ಜ ಬರೋಣ ಎಷ್ಟು ಹೆಚ್ಚಾತ್ರಿ? ಎಂಟು ವರ್ಷ ಹೆಚ್ಚಾತು. ಇಪ್ಪತ್ತಿದ್ದು ಏನಾಗ್ತೈತ್ರಿ? ಇಪ್ಪತ್ತೆಂಟು. ಏನಾಗ್ತದೆ? ಇಪ್ಪತ್ತೆಂಟು. ಏಳು ಎಂಟ್ಲೆ ಎಷ್ಟು ರೀ? ಐವತ್ತಾರು. ಐದು ಉಳಿತು. ಏಳು ಎರಡ್ಲೆ ಹದಿನಾಲ್ಕು ಪ್ಲಸ್ ಐದು ಎಷ್ಟು ರೀ? ಹತ್ತೊಂಬತ್ತು. ಎಷ್ಟು ರೀ? ಹತ್ತೊಂಬತ್ತು. ಮೊದಲು ಆರು ಜನ ಇದ್ರು, ಸರಾಸರಿ ವಯಸ್ಸು ಎಷ್ಟಿತ್ತು ರೀ? ಇಪ್ಪತ್ತಿತ್ತು. ಹಾಗಾದ್ರೆ ಎಲ್ಲರದು ಸೇರಿ ಎಷ್ಟಾತ್ರಿ? ಒಂದೂರ ಇಪ್ಪತ್ತು. ಅಜ್ಜ ಬಂದ ನಂತರ ಆರು ಜನ ಇದ್ರು, ಎಷ್ಟು ಜನ ಆದ್ರಿ? ಏಳು ಜನ ಆದ್ರು. ಎಷ್ಟು ಜನ ಆದ್ರಿ? ಏಳು ಜನ ಆದ್ರು. ಅವಾಗ ಅವ್ರದ ಮೊದಲು ಎಷ್ಟಿತ್ತು? ಇಪ್ಪತ್ತಿತ್ತು. ಅಜ್ಜ ಬಂದ ನಂತರ ಎಷ್ಟು ಹೆಚ್ಚಾತ್ರಿ? ಎಂಟು ಹೆಚ್ಚಾಯ್ತು. ಇಪ್ಪತ್ತಿದ್ದು ಎಷ್ಟಾಯ್ತ್ರಿ? ಇಪ್ಪತ್ತೆಂಟು. ಏಳು ಇಂಟು ಇಪ್ಪತ್ತೆಂಟು ಮಾಡ್ರಿ ಎಷ್ಟು ರೀ? ಒಂದೂರ ತೊಂಬತ್ತಾರು. ನೆಕ್ಸ್ಟ್ ಏನು ಕೇಳಿದಾರೆ ಅವರು? Then find the age of grandfather. Then find the age of grandfather. ಹಾಗಾದ್ರೆ ಆ ಒಂದು ಅಜ್ಜನ ವಯಸ್ಸು ಎಷ್ಟು ಕೇಳ್ಯಾರು? ಎರಡು ಥರ ಡಿಫ್ರೆನ್ಸ್ ಎಷ್ಟು ನೋಡ್ರಿ. ಹಾಂ, ಒಂದೂರ ತೊಂಬತ್ತಾರರೊಳಗೆ ಒಂದೂರ ಇಪ್ಪತ್ತು ಮೈನಸ್ ಮಾಡ್ರಿ, ಸಿಗ್ತದೆ ನಿಮ್ಗೆ ಆನ್ಸರ್. ಎಷ್ಟು ಸಿಗ್ತದೆ ರೀ? ಒಂಬತ್ತರಾಗ ಹಾಂ ಒಂಬತ್ತರಾಗ ಎರಡು ಹೋದ್ರೆ ಎಷ್ಟು? ಅದು ಆನ್ಸರ್ ಆಗಿರ್ತದೆ. ಎಷ್ಟು ರೀ? ಏಳು. ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು? ಎಪ್ಪತ್ತಾರು. ಎಷ್ಟು ರೀ? ಎಪ್ಪತ್ತಾರು. ಇದಕ್ಕೆ ಇನ್ನೂ ಒಂದು ಸಿಂಪಲ್ ಆಗಿರ್ತಕ್ಕಂಥ ಟ್ರಿಕ್ಸ್ ಅದ, ಕರೆಕ್ಟಾಗಿ ನೋಡ್ರಿ. ಮೆಥಡ್ ಟು ಎಕ್ಸಾಮ್ ಒಳಗೆ ಇದನ್ನ ಫಾಲೋ ಮಾಡಬೇಕು. ಈ ರೀತಿ ಮಾಡ್ಕೋತ ಕೂತ್ರೆ ನೀವು ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ಲ. ಮೊದಲು ಎಷ್ಟು ಜನ ಇದ್ರಿ? ಆರು ಜನ ಇದ್ರು. ಆರು ಜನ ಇದ್ದಾಗ ಅವ್ರದ್ದು ಎಷ್ಟಿತ್ತು ಸರಾಸರಿ? ಇಪ್ಪತ್ತಿತ್ತು. ಅಜ್ಜ ಬಂದ ಬಂದ ನಂತರ ಎಷ್ಟಾತ್ರಿ? ಏಳು ಜನ ಆದರು. ಅಜ್ಜ ಬಂದ ನಂತರ ಎಷ್ಟು ಜನ ಆದ್ರಿ? ಏಳು ಜನ ಆದರು. ಅವಾಗ ಎಷ್ಟು ಹೆಚ್ಚಾತ್ರಿ? ಎಂಟು ಹೆಚ್ಚಾತು. ಏಳು ಎಂಟ್ಲೆ ಎಷ್ಟು ರೀ? ಐವತ್ತಾರು. ಎರಡೂ ಕೂಡಿಸ್ರಿ, ಎಷ್ಟಾಗ್ತದೆ? ಎಪ್ಪತ್ತಾರು. ಎಷ್ಟಾಗ್ತದೆ ರೀ? ಎಪ್ಪತ್ತಾರು. ಮೊದಲು ಎಷ್ಟು ಜನ ಇದ್ರಿ? ಆರು ಜನ ಇದ್ರು. ಮೊದಲು ಆರು ಜನ ಇದ್ದಾಗ ಎಷ್ಟಿತ್ತು ರೀ? ಇಪ್ಪತ್ತಿತ್ತು. ನೆಕ್ಸ್ಟ್ ಅಜ್ಜ ಬಂದ, ಅಜ್ಜ ಬರೋಣ ಆರು ಜನ ಇದ್ದವ್ರು ಎಷ್ಟು ಜನ ಆದ್ರಿ? ಏಳು ಜನ ಆದ್ರು. ಅವಾಗ ಎಷ್ಟು ಹೆಚ್ಚಾಯ್ತು? ಎಂಟು ಹೆಚ್ಚಾಯ್ತು. ಏಳು ಎಂಟ್ಲೆ ಎಷ್ಟು ರೀ? ಐವತ್ತಾರು. ಒಂದು ಸೆಕೆಂಡ್. ಅಷ್ಟೊತ್ತನ ನೀವೆಲ್ಲರೂ ನೆಕ್ಸ್ಟ್ ಕ್ವಶನ್ ಟ್ರೈ ಮಾಡ್ರಿ. ಏನದ ನೋಡ್ರಿ question. The average of thirty students in a class is forty K G. forty K G. If a weight of teacher, if a weight of teacher is included, then their average weight increases by one kilogram. Find the weight of teacher. ಇದು ಕೂಡ ಸೇಮ್ ಅದ. The average of thirty students, ಮೂವತ್ತು ವಿದ್ಯಾರ್ಥಿಗಳ ಸರಾಸರಿ ತೂಕ ಎಷ್ಟದ ರೀ? ನಲವತ್ತು ಕೆ ಜಿ. ಎಷ್ಟದ ರೀ? ನಲವತ್ತು ಕೆ ಜಿ.
If weight of teacher, ಆ ಒಂದು ಗುಂಪಿಗೆ ಶಿಕ್ಷಕನ ಒಂದು ತೂಕವನ್ನ ಸೇರಿಸಿದ್ರ ಅವಾಗ ಏನಾಗ್ತದೆ? The average weight increases by one K G. Find the weight of teacher. ಮೂವತ್ತು ಜನ ವಿದ್ಯಾರ್ಥಿಗಳ ಒಂದು ಗುಂಪು ಐತಿ. ಆ ಮೂವತ್ತು ಜನ ವಿದ್ಯಾರ್ಥಿಗಳ ಗುಂಪಿನ ಸರಾಸರಿ ಎಷ್ಟೈತ್ರಿ? ನಲವತ್ತು ಕೆ ಜಿ. ಎಷ್ಟದ? ನಲವತ್ತು ಕೆ ಜಿ. ಅದಕ್ಕೊಬ್ಬರು ಶಿಕ್ಷಕರ ತೂಕವನ್ನ ಸೇರಿಸ್ತು ಅಂದ್ರೆ ಸರಾಸರಿ ಒಳಗೆ ಎಷ್ಟು ಹೆಚ್ಚಾಗ್ತದ್ರಿ? ಒಂದು ಕೆ ಜಿ ಹೆಚ್ಚಾಗ್ತದ. ಹಾಗಾದ್ರ ಆ ಒಬ್ಬ ಶಿಕ್ಷಕನ ತೂಕ ಎಷ್ಟಂತ ಕೇಳಿದಾರೆ. ಸೊ ಮೊದಲು ಎಷ್ಟು ಜನ ಇದ್ರಿ? ಮೂವತ್ತು ಜನ ಇದ್ರು. ಮೂವತ್ತು ಜನದ ಎಷ್ಟಿತ್ತು? ನಲ್ವತ್ತು ಕೆ ಜಿ. ಎಷ್ಟಿತ್ರಿ? ನಲ್ವತ್ತು ಕೆ ಜಿ ಇತ್ತು. ನೆಕ್ಸ್ಟ್ ಈ ಒಂದು ಮೂವತ್ತು ಜನಕ್ಕೆ ಒಬ್ಬರು ಟೀಚರ್ ಬಂದು ಸೇರ್ತಾರೋ, ಎಷ್ಟು ಆಗ್ತಾರ್ರಿ? ಮೂವತ್ತೊಂದು ಆಗ್ತೈತಿ. ನೆಕ್ಸ್ಟ್ ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡಬೇಕಾದ್ರೆ ಯಾವ ಟರ್ಮ್ ತಗೋಬೇಕು? ಆ ಟೀಚರ್ ಬಂದು ಸೇರಿರ್ತಾನೋ ಅಥವಾ ಅಜ್ಜ ಬಂದು ಸೇರಿರ್ತಾನೋ. ಹ್ಮ್ ಅವಾಗ ಸೇರಿದ ಕೂಡಲೇ ಎಷ್ಟು ಹೆಚ್ಚಾಗಿರ್ತೈತ್ರಿ? ಇಲ್ಲಿ ಒನ್ ಕೆ ಜಿ ಹೆಚ್ಚಾಗಿದೆ, ಇಲ್ಲಿ ಒಂದರಿಂದ ಗುಣಿಸ್ಬೇಕು. ಮೂವತ್ತೊಂದು ಒಂದ್ಲೇ ಎಷ್ಟು ರೀ? ಮೂವತ್ತೊಂದು ಎಷ್ಟಾಗ್ತದೆ? ಎರಡು ಕೂಡಿಸ್ರೆ ಎಪ್ಪತ್ತೊಂದು ಕೆ ಜಿ. ಇದು ಯಾರ್ದಾಗಿರ್ತದೆ? ಶಿಕ್ಷಕರದು. ಯಾರ್ದಾಗಿರ್ತದೆ ರೀ? ಶಿಕ್ಷಕರು ಬಂದು ಸೇರ್ತಕ್ಕಂಥ ಟೀಚರ್ನ ವೇಟ್ ಎಷ್ಟು ರೀ? ಎಪ್ಪತ್ತೊಂದು ಕೆ ಜಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏನದ question? The average of same ಅದ question. Next question, the average weight of ten members in a group is sixty K G. One of the one of them left the group. One of them left the group. Then the average weight decreases by two kilograms. Decreases by two kilograms. The weight of that man who left the group. ಒಂದ್ಸಲ ಕ್ವಶನ್ ನೋಡ್ರಿ. The average weight of ten members, ಒಂದು ಕುಟುಂಬದ ಹತ್ತು ಜನ ಸದಸ್ಯರ ತೂಕ ಎಷ್ಟದ? ಸರಾಸರಿ ಅರವತ್ತು ಕೆ ಜಿ. ಹತ್ತು ಜನದ ಎಷ್ಟದ ರೀ? ಹತ್ತು ಜನ ಇದ್ದಾಗ ಎಷ್ಟಿತ್ತು? ಅರವತ್ತು. ಎಷ್ಟಿತ್ತು ರೀ? ಅರವತ್ತು. Next, if one of them left, ಒಬ್ಬ ಬಿಟ್ಟು ಹೋದ. ಲೆಫ್ಟ್ ಅಂದ್ರೆ ಏನ್ರಿ? ಬಿಟ್ಟು ಹೋದ. ಒನ್ ಆಫ್ ದೆಮ್ ಲೆಫ್ಟ್. ಮೊದ್ಲು ಎಷ್ಟಿದ್ರಿ? ಹತ್ತಿದ್ರು. ಹತ್ತರಾಗ ಒಬ್ಬ ಹೋದ್ರೆ ಎಷ್ಟಾತ್ರಿ? ಒಂಬತ್ತು. ಎಷ್ಟಾಯ್ತ್ರಿ? ಒಂಬತ್ತು. ನೆಕ್ಸ್ಟ್ ಅವ್ ಬಿಟ್ಟು ಹೋದ ನಂತರ ಏನಾಗತೈತಿ? ಡಿಕ್ರೀಸ್ ಆಗತೈತಿ. ಡಿಕ್ರೀಸ್ ಅಂದ್ರೆ ಏನ್ರಿ? ಕಡಿಮೆ ಆಗತೈತಿ. ಎಷ್ಟು ಕಡಿಮೆ ಆಗತೈತ್ರಿ? ಎರಡು. ಒಂಬತ್ತೆರಡ್ಲೆ ಎಷ್ಟ್ರಿ? ಹದಿನೆಂಟು. ಇವೆರಡನ್ನು ಕೂಡಿಸ್ರಿ, ಎಷ್ಟಾಯ್ತ್ರಿ? ಎಪ್ಪತ್ತೆಂಟು. ಆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಎಷ್ಟು ಕೆ ಜಿ ಅದ ರೀ? ಎಪ್ಪತ್ತೆಂಟು ಕೆ ಜಿ. ಎಷ್ಟದ ರೀ? ಎಪ್ಪತ್ತೆಂಟು ಕೆ ಜಿ ಅದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸೇಮ್ ಅದ. ಸೊ ಈ ರೀತಿಯಾಗಿರ್ತಕ್ಕಂಥ ಕ್ವಶನ್ನ. ಓಕೆ, ನೆಕ್ಸ್ಟ್ ಕ್ರಿಕೆಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್, ಸಾಕಷ್ಟು ಬಾರಿ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ ನೋಡ್ರಿ. A batsman scored ninety runs in his seventh innings in his seventh innings and thus his average runs increased by three runs. Then then Find the his average score after seventh innings. After seventh innings. So after seventh innings ನಮಗೇನು ಕೇರೋ ಒಂದು ಸ್ಕೋರ್ ಕಂಡಿಡಿ ಅಂದರು. ಸೊ ನಾ ಸಿಂಪಲ್ ಆಗಿರ್ತಕ್ಕಂಥ ಲಾಜಿಕ್ ಹೇಳ್ತೀನಿ ರೀ. ಫಸ್ಟ್ ಏನೈತಿ? ತೊಂಬತ್ತು ತೊಂಬತ್ತು ಬರ್ಕೋರಿ. ನೆಕ್ಸ್ಟ್ ಯಾವ್ದೈತಿ? ಸೆವೆಂತ್ ಇನ್ನಿಂಗ್ಸ್ ಐತಿ. ಸೆವೆಂತ್ ಇದ್ದಿದ್ದನ್ನ ಇಲ್ಲಿ ಯಾವ್ದು ಕೊಟ್ಟಿರ್ತಾರೆ? ಎಷ್ಟು ಇನ್ನಿಂಗ್ಸ್ ಕೊಟ್ಟಾರಿ? ಸೆವೆಂತ್ ಇನ್ನಿಂಗ್ಸ್ ಕೊಟ್ಟಾರ. ಅದ್ರಾಗ ಒಂದು ಮೈನಸ್ ಮಾಡಿ ಬರೀರಿ, ಸಿಕ್ಸ್ ಬರೀ. ನೆಕ್ಸ್ಟ್ ಸೆವೆಂತ್ ಇನ್ನಿಂಗ್ಸ್ ಒಳಗೆ ಎಷ್ಟು ಇನ್ಕ್ರೀಸ್ ಮಾಡ್ಯಾನ್ರಿ? ಮೂರು ಇನ್ಕ್ರೀಸ್ ಮಾಡಿದನ್. ಎಷ್ಟು ಇನ್ಕ್ರೀಸ್ ಮಾಡಿದನ್ರಿ? ಮೂರು ಇನ್ಕ್ರೀಸ್ ಮಾಡಿದ. ಫಸ್ಟಿಗೆ ಎಷ್ಟು ರನ್ನ? ತೊಂಬತ್ತು ರನ್ನ. ಎಷ್ಟನೇ ಇನ್ನಿಂಗ್ಸ? ಏಳನೇ ಇನ್ನಿಂಗ್ಸ್. ಒಂದು ಕಡಿಮೆ ಬರಿಬೇಕು. ಆರನೇ ಇನ್ನಿಂಗ್ಸ್. ಎಷ್ಟು ರನ್ ಹೆಚ್ಚಾಗೈತಿ? ಒಂದು ಮೂರು ರನ್ ಹೆಚ್ಚಾಗೈತಿ. ನೆಕ್ಸ್ಟ್ ಇಲ್ಲಿ ಮೈನಸ್ ಬರಿಬೇಕು, ಇಲ್ಲಿ ಗುಣಾಕಾರ ಬರಿಬೇಕು. ತೊಂಬತ್ತು ಮೈನಸ್ ಹದಿನೆಂಟು. ಸೊ ಇವಾಗ ನಿಮ್ದು ಏನು ಸಿಗ್ತದ? ಆನ್ಸರ್ ಬರ್ತದ. ಕಮೆಂಟ್ ಬಾಕ್ಸ್ ಒಳಗೆ ಆನ್ಸರ್ನ ಮೆನ್ಷನ್ ಮಾಡಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದ ರೀ? ಸೇಮ್ ಎಷ್ಟು ರನ್ ಅದಾವ್ರಿ? ಎಂಬತ್ತೇಳು ರನ್. ಎಷ್ಟು ರನ್ ಅದಾವ್ರಿ? ಎಂಬತ್ತೇಳು ರನ್. ಎಷ್ಟನೇ ಇನ್ನಿಂಗ್ಸ? ಹದಿನಾರನೇ ಇನ್ನಿಂಗ್ಸ. ಒಂದು ಇನ್ನಿಂಗ್ಸ್ನ ಕಡಿಮೆ ಮಾಡ್ರಿ. ಎಷ್ಟು ರನ್ ಹೆಚ್ಚಾಗೈತಿ? ಎರಡು ರನ್ ಹೆಚ್ಚಾಗೈತಿ. ಫಸ್ಟ್ ಮೈನಸ್, ನೆಕ್ಸ್ಟ್ ಗುಣಾಕಾರ. ಎಂಬತ್ತೇಳು ಮೈನಸ್ ಮೂವತ್ತು. ಸೊ ನೆಕ್ಸ್ಟ್ ಆನ್ಸರ್ ಇಲ್ಲಿ ನೀವು ಹೇಳ್ಬೇಕು ಕಮೆಂಟ್ ಸೆಕ್ಷನ್ ಒಳಗೆ. ಸೊ ಈ ರೀತಿಯಾಗಿರ್ತಕ್ಕಂಥ ಕ್ವಶನ್ ಬರ್ತಿರ್ತಾವ. ಸೊ ನಿಮ್ಮ ಅಗ್ನಿವೀರ ಎಕ್ಸಾಮ್ ಒಳಗೆ ಎವರೇಜ್ ಚಾಪ್ಟರ್ ಮೇಲೆ. ಸೊ ಇದೇ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನ ನಾವು ಡೈಲಿ ಅಪ್ಲೋಡ್ ಮಾಡ್ತಿರ್ತೀವಿ. ಹೆಚ್ಚಿನ ಒಂದು ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ನಿಮ್ಮ ಸ್ನೇಹಿತರು ಕೂಡ ಅಗ್ನಿವೀರ ಎಕ್ಸಾಮ್ ತಯಾರಿ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.